Hello ಸ್ನೇಹಿತರೆ, welcome back to my channel. ನಾವು Machanabele ಗೆ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ. ಒಬ್ಬರು ಸಬ್ಸ್ಕ್ರೈಬರು ಹಾರ್ಟ್ಗೆ ಟಚ್ ಮಾಡಿಬಿಟ್ರು, ಬರೀ ಬೈಕಲ್ಲೇ ವ್ಲಾಗ್ಸ್ ಮಾಡ್ತೀರಾ, ಕಾರಲ್ಲಿ ವ್ಲಾಗ್ಸೇ ಬರ್ತಾಯಿಲ್ಲ, ನೆಕ್ಸಾನು ನಿಮ್ಮನ್ನ ಫಾಲೋ ಮಾಡ್ಕೊಂಡು ತಗೊಂಡೆ ಅಂತ. So let's spend some time in car vlogs today. Hi madam. ಸದ್ಯಕ್ಕೆ ಗಾಡಿ ಅಂತೂ ಕ್ಲೀನಿಂಗ್ ಆಗಿಲ್ಲ ಸ್ನೇಹಿತರೆ, ಬಿಟ್ಟು ಬಿಟ್ಟು ಮಳೆ ಬರ್ತಿರೋದ್ರಿಂದ ಬೆಂಗಳೂರಲ್ಲಿ ನಾವೇನು ಮಾಡೋಕ್ಕೆ ಹೋಗ್ತಿಲ್ಲ. ಹೊಸ ನೆಕ್ಸಾನಲ್ಲಿ ಈ ಫೀಚರ್ ಇದೆ ಗೊತ್ತಿಲ್ಲ, ಬಟ್ ಎವ್ರಿ ಟಾಟಾ ಕಾರಲ್ಲಿ if you press this headlight on ಆಗುತ್ತೆ. ನನ್ನ ಮಗ ಅಂತೂ ನನಗಿಂತ ಮುಂಚೆನೇ ರೆಡಿಯಾಗಿರ್ತಾನೆ ಎಲ್ಗೋಗ್ಬೇಕು ಅಂದರು. ಕಾರ್ ಅಂದರೆ ಭಾರಿ ಇಷ್ಟ. ಸೊ ಬಟ್ ಇದು ಮಾಡೋದು ನಾವು ತಪ್ಪು. ಆ್ಯಕ್ಚುಲಿ ಡ್ರೈವ್ ಮಾಡ್ಬೇಕಾದ್ರೆ ಮುಂದೆ ಕೂರಿಸ್ಕೊಂಡು ಅಂದರೆ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಹಿಂದಕ್ಕೆ ಹಾಕ್ತೀನಿ ಅವನ್ನ. ಹಲೋ. ಸೊ Machanabele ಆಬ್ವಿಯಸ್ಲಿ ಡ್ಯಾಮ್ಗಳು ಚೆನ್ನಾಗಿರುತ್ತೆ, ಮಳೆ ಬರ್ತಿದೆ. ಸೊ ನೋಡೋಣ. ಆದರೆ ಒಂದು ಡ್ರೋನ್ ಇಟ್ಕೊಂಡಿದ್ದೀನಿ, ಬಟ್ ಸಮಯ ಬಂದು ಆಲ್ರೆಡಿ 5:30 ಆಗಿದೆ. ಕತ್ಲೆ ಆದರೆ ನಮಗೆ ಡ್ರೋನು ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ನಮ್ಗೆ ಓಡ್ಸೋಕ್ಕೆ. ಸೊ ಅದರಿಂದ ಪ್ಲೀಸ್ ಗೆಟ್ ಇನ್ ಗೈಸ್. ನನ್ನ ಜೊತೆ ನಮ್ಮ ಹೋಮ್ ಮಿನಿಸ್ಟ್ರ್ ಇದ್ದಾರೆ, ಹಾಗೆ ನಮ್ಮ ಕಸಿನ್ ಅವರು ಇದ್ದಾರೆ, ಗಗನ್ ಅವರು. ಹಲೋ, ಮೇಲೆ ನೋಡ್ತಾ ಇದ್ದೀರಾ? ಫ್ಲೈಟ್ ಬರುತ್ತಾ? ಹತ್ತಿ. ಸ್ನೇಹಿತರೆ, ನಮ್ಮ ಓಡೋಲ್ಲಿ ಎಷ್ಟು ಓಡಿದೆ ಅಂದರೆ ನೆಕ್ಸಾನು. Actually after a long time ನಾನು ಕಾರಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಸರ್ಪ್ರೈಸಿಂಗ್ಲಿ ಬರೀ 32,000 ಓಡಿರೋದು. ನಿಮಗೆ ಗೊತ್ತಾಗಿದೆ, ನಮ್ಮ ಬೈಕ್ಗಳು ಆಲ್ರೆಡಿ 20,000 ಓಡಿದೆ ಗಾಡಿ. ಸೊ ಹಾಗೇನೆ ಕಾರ್ ಅಂದರೆ ಬರೀ ಫ್ಯಾಮಿಲಿಗೆ ಮಾತ್ರ ತೆಗಿಯೋಕ್ಕಾಗೋದು, ಅದರಿಂದ ಸ್ವಲ್ಪ ಹೋರಾಟ ಕಮ್ಮಿ ಆಗಿದೆ. ಆಮೇಲೆ ಒಬ್ಬರು ಕೇಳಿದರು ಲಾಂಗ್ ಟರ್ಮ್ ರಿವ್ಯೂ ಹೇಳಿ ಸರ್ ಇದ್ರು ನೆಕ್ಸಾನ್ದು ಅಂತ. ಖಂಡಿತವಾಗ್ಲೂ ಮುಂದೆ ಒಂದಿನ ಫುಲ್ಲು ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡಿಕೊಂಡು ಏನೇನು ಅಡ್ವಾಂಟೇಜು ನೆಗೆಟಿವು ಏನೇನಿದೆ ಲಾಂಗ್ ಟರ್ಮ್ ರಿವ್ಯೂ ಕೊಟ್ಟೆ ಕೊಡ್ತೀನಿ. ಯಾಕಂದ್ರೆ 30,000 4 ವರ್ಷದಲ್ಲಿ, ಸೊ ವರ್ಷನೂ ಮ್ಯಾಟ್ರ್ ಆಗುತ್ತೆ. ಸೊ ಅದರಿಂದ ಫುಲ್ ಒಂದು ರಿವ್ಯೂ ಬರುತ್ತೆ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ಸೋಫಾರ್ ನನಗೇನು ಅಂಥ ಮೇಜರ್ ತೊಂದರೆ ಆಗಿಲ್ಲ ಕ್ವಿಕ್ ಆನ್ಸರು ಅವ್ರ ಕಮೆಂಟ್ಗೆ. ನನಗೆ ಗಾಡಿ ಒಂದು ಸಲ ಮೈಟಿ ವೇಸಲ್ಲಿ ಮಾಡಿಸ್ದೆ, ಇನ್ನೆಲ್ಲ ಸರ್ವಿಸ್ ನಾವು ಟಾಟಾದಲ್ಲೇ ಮಾಡಿಸ್ತಾ ಇರೋದು. ಆಮೇಲೆ ಒಂದು ಬೈಕು ಈಗ ಹಿಮಾಲಯನ್ಗೆ ಒಂದು 4,000 ಸರ್ವಿಸ್ ಸೆಂಟ್ರಲ್ಲಿ ಬಂದರೆ ಸರ್ವಿಸ್ ಕಾಸ್ಟು, ನಮ್ಮ ಕಾರ್ಗೆ ಒಂದು 7,000 ಬರುತ್ತೆ. ಸೊ ಟಾಟಾ ಕಾರ್ಗಳು ರಿಲಯಬಲು, ಮಾರುತಿ ಥರನೇ ಆರಾಮಾಗಿ ಮೇಂಟೈನ್ ಆಗುತ್ತೆ, ಏನೂ ತೊಂದರೆ ಇಲ್ಲ. ಸೊ don't worry, ನೀವೇನೋ ಒಳ್ಳೆ ಕಾರ್ ಇದ್ದರೆ. ಆದರೆ ಒಂದೇ ಒಂದು ಈಗಿನ ನೆಕ್ಸಾನಲ್ಲಿ ಬರೀ 5 ಸ್ಪೀಡ್ ಕೊಟ್ಟಿದ್ದಾನೆ, 6 ಸ್ಪೀಡ್ಗೆ ಇನ್ನೂ ಕಾಸ್ಟ್ ಜಾಸ್ತಿ ಆಗಿದೆ ಅದೊಂದು. ಬಟ್ ಬೇರೆ ಕಾರ್ಗಳು ಚೆನ್ನಾಗಿದ್ದಾವೆ, ಈ ವೀಲೂ ಒಳ್ಳೆ ಬ್ಲೂಮಿಂಗಲ್ಲಿದೆ ಟಾಟಾ ಕಾರ್ಗಳು. ಸ್ನೇಹಿತರೆ, ನಾವಿವತ್ತು ಕೊಮ್ಮಘಟ್ಟ ರೂಟ್ ತೊಗೋತಾ ಇದ್ದೀವಿ. ಸೊ Machanabele ಡ್ಯಾಮ್ಗೆ ನೀವೇನಾದರೂ ಆ ಕಡೆ ಕಡೆಯಿಂದ ಬರ್ತಾಯಿದ್ರೆ ಜನರಲಿ ರೂಟ್ ತೋರ್ಸೋದು ಬಂದ್ಬಿಟ್ಟು ಸಾಯಿಬಾಬಾ ದೇವಸ್ಥಾನ. ಓಕೆ, ಜನರಲಿ ರೂಟ್ ತೋರ್ಸೋದು ಬಂದ್ಬಿಟ್ಟು Kengeri club house, Kengeri club ಇದೆಯಲ್ಲ ಅದ್ರ ಮೇಲೆ ತೋರಿಸುತ್ತೆ. ಬಟ್ ನೀವು ಏನು ಮಾಡಬೇಕು ಅಂದರೆ ಕೊಮ್ಗಟ್ಟಾಗೆ ಅಂತ ಫಸ್ಟ್ ಮ್ಯಾಪ್ ಹಾಕೊಂಡು ಆಮೇಲೆ ಈ ರೂಟಲ್ಲಿ ಬರಬೇಕು. ಸೊ ಇದೊಂದು ಜಸ್ಟ್ ಸಜೆಷನ್ನು, ತುಂಬ ಚೆನ್ನಾಗಿದೆ. ನಾವು ಲಾಸ್ಟ್ ಟೈಮ್ ಬೈಕಲ್ಲಿ ಬಂದಾಗ್ಲೂ ಈ ರೂಟ್ ತುಂಬ ಎಂಜಾಯ್ ಮಾಡ್ತೀರಾ. ಸನ್ಸೆಟ್ ಪಾಯಿಂಟ್ಗಳಾಗಲಿ, ಪಿಕಾಕ್ಗಳು ಸ್ಪಾಟಿಂಗ್ ಆಗುತ್ತೆ. ಆಮೇಲೆ ಹೊಸದು ಪೆರಿಫೆರಲ್ ರೋಡ್ ಆಗ್ತಿದೆ. ನಿಮ್ಗೆ ಏನಾದ್ರು ಡ್ರೋನ್ ಶಾಟ್ಸ್ ತೆಗಿಬೇಕು ಅಂದರೆ ಅಲ್ಲಿ ಬಂದು ನಾವು ತೆಗಿಬೋದು. ಸೊ ಅದನ್ನು ಸ್ನೇಹಿತರೆ, ಆಮೇಲೆ ಹೀಗೆ ನನಗೆ ಆಕ್ಸೀರೀಸ್ ಬಗ್ಗೆನೂ ಪ್ರಶ್ನೆ ಕೇಳ್ತಾ ಇದ್ರಿ. ನೆಕ್ಸಾನ್ ಆಫ್ಟರ್ ಮಾರ್ಕೆಟ್ ಆಕ್ಸೀರೀಸು ಅಂದರೆ ಬೇಸ್ ಮಾಡಲು ತೊಗೋಬೇಕಾ ಅಥವಾ ಟಾಪ್ ಎಂಡ್ ತೊಗೋಬೇಕಾ ಗಾಡಿದು ಅಂತ. ನನಗೆ ಲಕ್ಕಿಲಿ ಏನು ತೊಂದರೆ ಆಗಿಲ್ಲ. ನಾವು ಬೇಸ್ ಮಾಡಲಿಗಿಂತ ಒಂದು ಪ್ಲಸ್ ವೇರಿಯಂಟ್ ತೊಗೊಂಡಿದ್ದು. ಇದೆಲ್ಲ ನೋಡ್ಬೋದು ನೀವು ಡಿಸ್ಪ್ಲೇ, ಇದೆಲ್ಲ ಬಂದ್ಬಿಟ್ಟು ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ದು ಡಿಸ್ಪ್ಲೇ ಆಗಲಿ, ಫಾಗ್ ಲ್ಯಾಂಪ್ಸ್ ಆಗಲಿ. ರ್ಯಾಕ್ ಮಿಷಿನ್ ಬಗ್ಗೆ ಅಂತೂ ತುಂಬ ಜನ ಪ್ರಶ್ನೆ ಕೇಳ್ತೀರಾ. ಸೊ ನನಗಂತೂ ಈ ಆಕ್ಸೀರೀಸಲ್ಲಿ ಯಾವುದೂ ತೊಂದರೆ ಆಗಿಲ್ಲ. ಆಮೇಲೆ ಒಂದೇ ಒಂದು ಸಜೆಷನ್ನು, ಕಂಪ್ನಿ ಸಜೆಸ್ಟ್ ಮಾಡುವಂಥ ಇಂಜಿನ್ ಆಯಿಲೇ ಯೂಸ್ ಮಾಡಿ. ಟಾಟಾದು ಯೂಸ್ ಮಾಡ್ತಾರಲ್ಲ, LML ಅನಿಸುತ್ತೆ. ಸೊ ನಾವು ಆಚೆ ಹಾಕ್ಸ್ದಾಗ ಏನಾಗುತ್ತೆ, ನನಗೆ ಮೈ TVSಲ್ಲಿ ಹಂಗೆ ಅನಿಸಿದ್ದು. ಸ್ಟಾರ್ಟಿಂಗ್ ತುಂಬ ಸ್ಮೂತ್ನೆಸ್ ಅಂತ ಅನಿಸ್ತಿತ್ತು. ಆಮೇಲೆ ವಿಸಿಬಿಲಿಟಿ ಇರಲ್ಲ ನಿಮಗೆ, ಏನಾದರೂ ವಾರಂಟಿ ಇಶ್ಯೂಸ್ ಏನಾದರೂ ಆದರೆ ಅವರು ಕವರ್ ಮಾಡಲ್ಲ. ಸೊ ಅದರಿಂದ I thought I went back to Tata. ಆಮೇಲೆ ನನಗೆ ಟ್ರೈ ಮಾಡೋದು ಮಾಡಿದೆ ನಾನು ಆಫ್ಟರ್ ಮಾರ್ಕೆಟು, ಅಂದರೆ ಮೈ TVS ಬಾಷಲ್ಲಿ ಆಚೆ ಮೆಕ್ಯಾನಿಕಲ್ ಸರ್ವಿಸಸ್ ಇದೆಯಲ್ಲ ಅವ್ರ ಹತ್ರ ಮಾಡಿಸ್ಬೋದು ಅಂತ. ಬಟ್ ಏನಾಯಿತು ಅಂದರೆ ಪ್ರೈಸ್ ನನಗೆ ಅಷ್ಟೇನು ಡಿಫ್ರೆನ್ಸ್ ಬರಲಿಲ್ಲ. ನನಗೆ ಸರ್ವಿಸ್ಗೆ ಇದಕ್ಕೆ 6,500 ಬೀಳುತ್ತೆ ಅಂದ್ಕೊಳ್ಳಿ, ಪೇಡಲ್ಲಿ ಕಂಪ್ಲೀಟ್ ಲೇಬರೆಲ್ಲ ಸೇರಿ. ನಮ್ಮ ಟಾಟಾದಲ್ಲಿ ಬಂದ್ಬಿಟ್ಟು 7,500 ಬೀಳೋದು without any extra parts replacement ಆ ಥರ ಏನಾದರೂ ಇದ್ದರೆ. ಸೊ ನನಗೇನು ಅಂಥ ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ, ಪೀಸ್ ಆಫ್ ಮೈಂಡ್ ಇರುತ್ತಲ್ಲ, ಅದರಿಂದ ಟಾಟಾದಲ್ಲೇ ವಾಪಸ್ ಬಿಡ್ತಾಯಿದ್ದೀನಿ. ಹೌದು, here and there issues ಇದೆ ಅಂತ ಹೇಳ್ತಾರೆ, ಬಟ್ ಅದೆಲ್ಲ ನೆಗ್ಲಿಜಿಯಬಲ್ ಸ್ನೇಹಿತರೆ. ನೀವು ಯಾವುದೇ ಕಂಪ್ನಿಗೆ ಹೋಗಿ, ಈಗ ನಾನು ರಾಯಲ್ ಎನ್ಫೀಲ್ಡಲ್ಲೂ ಇದೆ ತೊಂದರೆಗಳು, ಪ್ರತಿಯೊಂದು ಗಾಡೀಲೂ ಇದೆ. ಇಲ್ಲೇನೋ ಆಗ್ತಾಯಿದೆ, ಅಪ್ಪು ತೋರಿಸು ನೋಡಿ, ವಾಲಂಟಿಯರ್ ಆಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ನಾವೀಗ ದೊಡ್ಡ ಆಲದ ಮರದ ಹತ್ರ ಇದ್ದೀವಿ. ಸಂಡೇ ಅಂದರೆ ಎಲ್ಲ ಕಡೆ ಜನ. ಸೊ ಎಷ್ಟು ಸ್ಟ್ರೆಸ್ಸು ಲೈಫಲ್ಲಿ ಇದೆ ಅಂದರೆ ನಮ್ಮ ಪ್ರಪಂಚ ಬೆಂಗಳೂರು. ಇದು ಆ್ಯಕ್ಚುಲಿ ಔಟ್ಸ್ಕರ್ಟ್ಸ್ ಅಂತಾರೆ ನೋಡಿ, ಜನ ನೋಡಿ ದೊಡ್ಡ ಆಲದ ಮರದಲ್ಲಿ. ಇಲ್ಲಿಂದ ಮುಂದಕ್ಕೆ ಹೋದರೆ ರುಪೀಸ್ ರೆಸಾರ್ಟು, ಅದೇ ರೂಟಲ್ಲಿ ನಾವು ಹೋಗಿ Machanabele ಕನೆಕ್ಟ್ ಆಗ್ತೀವಿ. ನಾನು ಬೈಕಲ್ಲಿ ತುಂಬ ಸಲ ಬಂದಿದ್ದೀನಿ. ನಿಮಗೇನಾದರೂ ಮೀನು ತಿನ್ನುವಂಥ ಹವ್ಯಾಸ ಇದ್ದರೆ ಒಳ್ಳೆಯದೊಂದು ಫಿಶ್ ಫ್ರೈ ಟ್ರೈ ಮಾಡ್ಬೋದು Machanabele ಕಡೆ. ಸೊ ಇದು ದೊಡ್ಡ ಆಲದ ಮರ. ನಾವು ಇವತ್ತು ಇದ್ರೊಳಗಡೆ ಏನು ಹೋಗ್ತಾ ಇಲ್ಲ. ಸೊ ಜಸ್ಟ್ ಆಚೆಯಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಆ್ಯಕ್ಚುಲಿ ಈ ಸ್ಟೆಮ್ಮು ಅಂದರೆ ಈ ಮರದ್ದು ಕೊಂಬೆಗಳು ಈ ಕಡೆ ಬರ್ತಾ ಇತ್ತು, ಈ ಸಲ ಎಲ್ಲ ಕಟ್ ಮಾಡಿದ್ದಾರೆ.
ಸ್ನೇಹಿತರೆ, ಲೈಟಾಗಿ ಮಳೆ ಬರ್ತಾ ಇದೆ. ಈಗ ನಿಮಗೆ ಲೆಫ್ಟ್ ಸೈಡ್ ಕಾಣಿಸ್ತಿರೋದು ಈ ಕಾಂಪೌಂಡ್ ಎಲ್ಲ ಬಂದ್ಬಿಟ್ಟು ಏರ್ಫೋರ್ಸ್ದು. ನೀವು ಇಲ್ಲೆಲ್ಲೂ ಡ್ರೋನ್ ಎಲ್ಲ ಆರ್ಸೋಕ್ಕಾಗೋದಿಲ್ಲ. ಸೊ ಆ ಕಡೆ ಆ್ಯಕ್ಚುಲಿ ಸೊ ಇಲ್ಲೊಂದು ಯೂನಿಟ್ ಇದೆ ನೋಡಿ. ರೈಟ್ ಸೈಡ್ಗೆ ಸಾವಂದುರ್ಗ ಬೆಟ್ಟ ಇದೆ. I don't think GoPro will capture that. ಸ್ನೇಹಿತರೆ, ಇದನ್ನು ನಾವು ಅಲ್ಲಿ ಮೇಲಿಂದ ನೋಡ್ಬೋದು. ಸೊ ಮೇಲಿಂದ ನೋಡ್ಬೇಕಾದ್ರೆ ಒಂದು ಯಾವುದೋ ಒಂದು ಮ್ಯಾಪ್ ಥರ ಕಾಣಿಸುತ್ತದು. Himalayan gang tripod ಪತ್ತೊಂಬತ್ತು. ವಾವ್, Machanabele ಪಕ್ಕದಲ್ಲಿರುವಂಥ ನಮ್ಮ ಸಾವಂದುರ್ಗ ಬೆಟ್ಟ ಹೆಂಗೆ ಕಾಣಿಸ್ತಿದೆ ನೋಡಿ. ಅಲ್ಲಿ ಮಾತ್ರ ಬಿಸಿಲಿದೆ. ಬೈಕಲ್ಲಿ ಆ್ಯಕ್ಚುಲಿ ಇಲ್ಲಿ ಬರಲ್ಲ, ಇದು ಡ್ಯಾಮ್ ರೋಡ್ ಇದು. ನಾವು ಲೋಕಲೈಟ್ಸ್ ಪರ್ಮಿಷನ್ ತೊಗೊಂಡು ಲಾಸ್ಟ್ ಟೈಮ್ ಹತ್ಸಿದ್ವಿ. ಚೆನ್ನಾಗಿದೆ ಗುರು. ಇವತ್ತು Machanabele ವಿವೇ ಒಂಥರ ಡಿಫ್ರೆಂಟು. ಬೇರೆ ಟೈಮಲ್ಲಿ ಬಂದಾಗಲೇ ಇದು ಯಾವುದೋ ನೋಡಿ, ಒಳ್ಳೆ ಯಾವುದೋ ಕೂರ್ಗಿಗೆ ಬಂದಂಗಿಲ್ಲ. ಒಂದು ಕಡೆ ಪಾರ್ಕಿಂಗ್ ಮಾಡಿಬಿಟ್ಟು ನಾನು ಲಾಸ್ಟ್ ಟೈಮು ಡಾಮಿನಾರ್ದು ಏನದು ಯಾವುದೋ ಒಂದು ರಿವ್ಯೂ ಕೊಡೋಕ್ಕೆ ಆ್ಯಕ್ಚುಲಿ ಸಾವಂದುರ್ಗ ಬಂದಾಗ ನಾವಿಲ್ಲಿ ಹತ್ಸಿದ್ವಿ. ಬೈಕಲ್ಲಿ ಬಂದಾಗ ಬಾಬಾ ಅಲ್ಲಿ ತನಕ ಬಂದಿದ್ವಿ. ಅಲ್ಲಿದೆಯಲ್ಲ, ಅಲ್ಲಿ ಹತ್ತಿದಾರಲ್ಲ ಹುಡುಗರು ಬಾಯ್ಸು. ಇವತ್ತು ಹಿಂಗಿದೆ, ವೀಕ್ ಡೇ ಬಂದರೆ ಒಬ್ಬನೂ ಇಲ್ಲ. ಅಂದಾಗ ಅಲ್ಲಿ ತನಕ ನಡ್ಕೊಂಡು ಹೋಗಿದ್ವಿ ಅಪ್ಪು.
ಹೌದಾ?
ಅಲ್ಲಿ ಡ್ಯಾಮ್ ಇದೆಯಲ್ಲ, ನೀರು ಬಿಟ್ಟಿದ್ರು ಅವಾಗ, ಈಗಿಲ್ಲ. ನನ್ನ ಹಿಂದೆಗಡೆ ನೋಡಿ ಸ್ನೇಹಿತರೆ, ಫಿಶ್ದು ಸ್ಟಾಲ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಕೂತ್ಕೊಂಡು ಊಟ ಮಾಡೋಕ್ಕೆ, ತಿನ್ನೋಕ್ಕೆಲ್ಲ. ಸೊ ಮುಂಚೆ ಹಿಂಗಿರಲಿಲ್ಲ. You can imagine how ಈ ಪ್ಲೇಸು ಒಂಥರ ಗ್ರೋ ಆಗ್ತಿದೆ ಅಂತ. ಆಮೇಲೆ ಇದ್ರದ್ದು ವಿಶೇಷ ಬಂದ್ಬಿಟ್ಟು ಬೆಂಗಳೂರಿಗೆ ಇರುವಂಥ ಒಂದೇ ಒಂದು ಡ್ಯಾಮ್ ಇದು. ಮೇಡಮ್ ಅವ್ರು ಹಾರಂಗಿ ಡ್ಯಾಮು, ಅದು ಏನೋ ಇನ್ನೊಂದು ಡ್ಯಾಮು, ಸುಮಾರು ಡ್ಯಾಮ್ಗಳು ನೋಡ್ಬಿಟ್ಟು ಹೇಮಾವತಿ ಡ್ಯಾಮೆಲ್ಲ ನೀರೇ ಇಲ್ಲ ಅಂತಿದ್ದಾರೆ. ಬೆಂಗಳೂರಿಗೆ ಇಷ್ಟಿರೋದೇ ಪುಣ್ಯ. ಆ್ಯಕ್ಚುಲಿ ಬಿಟ್ಟಿಲ್ಲ, ಗೇಟ್ ಓಪನ್ ಮಾಡಿಲ್ಲ ಅಷ್ಟೇನೆ. ಫಿಶ್ ತಿನ್ನೋಕ್ಕೆಲ್ಲ ನೋಡಿ ಜಾಗ ಹೆಂಗಿದೆ. ಶೈನು ಟೋಪಿ ಹಾಕೊಂಡ್ ಬಂದಿಲ್ವಾ?
No ಟೊಪ್ಪಿ.
ಏ ಅಲಕ್ಕಿ ಕಸಮು ಮಾಕಿ ಕಸಮು ಅಪ್ಪ ಫೋಟೋ ಪಡ.
Group photo.
Photo shoot guys, photo shoot.
ಎಷ್ಟು ಗ್ರೀನಿಶ್ ಆಗಿದೆ ಅಲ್ಲ, ಲಾಸ್ಟ್ ಟೈಮ್ ಬಂದಂಗೆ ಹಿಂಗಿರ್ಲಿಲ್ಲ, ಸಿಕ್ಕಾಪಟ್ಟೆ ಗ್ರೀನ್ ಆಗಿದೆ ಸಾವಂದುರ್ಗ ಬೆಟ್ಟಗಳು.
ಆತಾ.
ಏನು ಮಾಡ್ತಾ ಇದ್ದಾನೆ ನನ್ನ ಮಗ ಅಂದರೆ ಮಳೆ ನೀರು ಕುಡಿತಾ ಇದ್ದಾನೆ. ಆಯ್ತಾ, ನೀರು ಪರಂದಿಲ್ಲ ಬಿಂಬೆ. ಅಲ್ಲ ಶೇನಿ, ಏನು ಮಾಡ್ತಿದ್ಯಾ?
ಅಂಚೆ.
ಏನು ಮಾಡ್ತಿದ್ಯಾ? ಹಾಂ, ನೀರು ಕುಡಿತಾ ಇದೆಯಾ?
ದೂರ ಡ್ಯಾಮ್. ಡ್ಯಾಮ್ ತುಪ್ಪನ.
ನೀರು ಕೊಟ್ಟಿಲ್ವಾ ಅಲ್ಲಿ ಕಾರಲ್ಲಿ? ಏ ಶೇನಿ, ಏ ಬಲ್ಲೆ. ಸೂಪರ್ ಆಗಿ ಸ್ನೇಹಿತರೆ, ಇವತ್ತಂತೂ ವೆದರು ಮಾಮೂಲಿ ದಿನ ಬರೋಕ್ಕಿಂತ ಇವತ್ತು Machanabele ನೋಡ್ತಾ ಇರೋವಂಥದ್ದೇ ಬೇರೆ. ವೀಕ್ ಡೇಲಿ ಬನ್ನಿ, ನಿಮ್ಗೇನೋ ರಜೆ ಇದ್ದರೆ, ವೀಕ್ ಆಫ್ ಇದ್ದರೆ, ಸಂಡೇ ಬಿಟ್ಟು ಸಿಕ್ಕಾಪಟ್ಟೆ ಮಜಾ ಇದೆ, ಒಳ್ಳೆ ವೆದರ್. ಥಮ್ಸಪ್ ಮಾಡು. ನೋ. ಈ ಜಾಗ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಅಕ್ಕಪಕ್ಕದ್ದು ಈ ಕೊಡಗು ಚಿಕ್ಕಮಂಗ್ಳೂರ್ಗೆ ಹೋಗೋಕ್ಕಾಗಲ್ಲ, ಪಾರ್ಟಿ ಮಾಡೋಕ್ಕಾಗಲ್ಲ ಮನೇಲಿ ಅನ್ನೋರು ಬಂದು ಕೂತ್ಕೊಂಡು ಅಲ್ಲೇ ಮೀನು ತೊಗೊಂಡು ಅಲ್ಲೇ ಕೂತ್ಕೊಂಡು ಅಲ್ಲೇ ಕುಡ್ಕೊಂಡು ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗ್ತಾರೆ. ಫ್ರೀಡಮ್ ಗುರು, ಮಜಾ ಚೆನ್ನಾಗಿದೆ. ವೀಕ್ ಡೇಲಿ ಬಂದಾಗ ಒಂಥರ ವಿಚಿತ್ರವಾಗಿತ್ತು, ಇವತ್ತೇ ಒಂಥರ ವಿಚಿತ್ರವಾಗಿದೆ. ಲೈಟಾಗಿ ಡ್ರಿಸ್ಲಿಂಗ್ ಬೇರೆ ಆಗ್ತಿದೆ. ನಮ್ಮ ನೆಕ್ಸಾನ್ ಜನ ನೋಡಿ ಸ್ನೇಹಿತರೆ, ಎಲ್ಲೆಲ್ಲೂ ಜನ. ಎಲ್ಲ ಚೆನ್ನಾಗಿದೆ, ಬಟ್ ಈ ಜಾಗದಲ್ಲಿ ಒಂದು ಅರ್ಥ ಆಗ್ತಿಲ್ಲ. ಈ ಲೆವೆಲ್ಗೆ ಎಲ್ಲ ಕುಡ್ಕೊಂಡು ಅಲ್ಲೆಲ್ಲ ಕುಡ್ಕೊಂಡು ಬಿಯರ್ ಬಾಟ್ಲುಗಳು ಎಸ್ಕೊಂಡು ಇಲ್ಲಿ ನೋಡೋದ್ರಲ್ಲಿ ಎಸ್ತಿದ್ದಾರೆ, ಅರ್ಥವೇ ಆಗ್ತಿಲ್ಲ. ಇಲ್ಲೇನು ಪ್ಯಾಟ್ರೋಲಿಂಗ್ ಬರಲ್ವ ಗುರು? ಏನಪ್ಪ,
ಬಿಯರ್ ಬಾಟಲ್.
ಏನಾರು ಅಚಾತುರ್ಯ ಆಗೋ ತನಕ ನಮ್ಮ ಅವ್ರಿಗೆ ಏನೂ ಗೊತ್ತಾಗಲ್ಲ ಅನಿಸುತ್ತೆ. ಆಗದೆ ಆದರೂ ಓಕೆ, ಬಟ್ ಲಿಟರ್ ಮಾಡಿಬಿಡಿ ಸ್ನೇಹಿತರೆ, ಎಲ್ಲ ಕಡೆ ಲಿಟರ್ ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ಮುಂಚೆ ಸಾವನದುರ್ಗಕ್ಕೆ ಹಿಂಗೆ ಸ್ಟ್ರೈಟ್ ಹೋಗ್ಬೋದಾಗಿತ್ತು, ಈಗ ಒಂದು ಕಡೆ ಡಿವಿಯೇಷನ್ ತೊಗೊಂಡು ಹೋಗ್ಬೇಕು, ಬ್ರಿಡ್ಜ್ ಬಿದ್ದೋಗಿದೆ. ಅದರಿಂದ ಸಂಡೇಸು ಫ್ಯಾಮಿಲಿ ಜೊತೆ ಬರಬೇಕಾದ್ರೆ ನೈಟು ಸ್ವಲ್ಪ ಲೇಟ್ ನೈಟೆಲ್ಲ ಇಲ್ಲಿ ಅಷ್ಟು ಸೇಫ್ ಇಲ್ಲ, ಎಲ್ಲ ಕುಡುಕರು ಸಾಮ್ರಾಜ್ಯ ಆಗ್ಬಿಟ್ಟಿದೆ ಸ್ನೇಹಿತರೆ. ವೀಕ್ ಡೇಸ್ ಬಂದರೆ ನೀವಿಲ್ಲಿ ಕಾಂಪೌಂಡ್ ಆರಿ ಆರಾಮಾಗಿ ಫಾಲ್ಸ್ ಹತ್ರ ನೋಡೋಕೆ ಹೋಗ್ಬೋದು, ಫಾಲ್ಸ್ ಎಲ್ಲ ಡ್ಯಾಮು. ಈಗ ಆ ಪರಿಸ್ಥಿತಿ ಇಲ್ಲ ಸ್ನೇಹಿತರೆ. ನೀವು ಆ್ಯಕ್ಚುಲಿ ಅಲ್ಲಿ ತನಕ ನಡಿಬೋದು, ಇಲ್ಲೇ ಒಂದು ಇಲ್ಲಿ ಜಸ್ಟ್ ಒಂದು ಕಾಂಪೌಂಡಿಂಗ್ ಒಂದು ಚೂರಲ್ಲಿ ಪ್ಯಾಸೇಜ್ ಮಾಡಿದ್ದಾರೆ, ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ಬೋದು ನೀವೇನೋ ಡ್ಯಾಮ್ ನೋಡೋ ಅವಶ್ಯಕತೆ ಇದ್ದರೆ. ಬಟ್ ಇವತ್ತಾಗಲ್ಲ, ಫ್ಯಾಮಿಲಿ ಜೊತೆ ಬಂದರೆ ಸೂಕ್ತ ಇಲ್ಲ, ಎಲ್ಲ ಚಡ್ಡಿ ಹಾಕೊಂಡು ಕುಡ್ಕೊಂಡು ಓಡಾಡ್ತಾವ್ರೆ. ಲಾಸ್ಟ್ ಟೈಮ್ ಗ್ಯಾಂಗ್ ಜೊತೆ ಬಂದಾಗ ಅಲ್ಲಿ ತನಕ ಹೋಗಿದ್ವಿ.
ನೀನೊಂದು ದಡದಲ್ಲಿ ನಾನೊಂದು ದಡದಲ್ಲಿ, ನೀನೊಂದು ದಡದಲ್ಲಿ ನಾನೊಂದು ದಡದಲ್ಲಿ, ನಡುವೆ ಮೈ ಚಾಚಿರುವ ವಿರಹದಳನು ಯಾವ ದೋಣಿಯು ತೇಲಿ ಎಂದು ಬರುವುದು ಕಾಣೆ, ಯಾವ ದೋಣಿಯು ತೇಲಿ ಎಂದು ಬರುವುದೋ ಕಾಣೆ, ನೀನಿರುವ ಬಳಿಯಲ್ಲಿ ನನ್ನ ಬೇಡಲು ನಿನ್ನ.